ಹಾಯ್ ಸ್ನೇಹಿತರೆ, ನಮಸ್ಕಾರ. ನನ್ನ ಹೆಸರು ವನಜ. ನನ್ನೆಲ್ಲ ಸ್ನೇಹಿತರಿಗೂ ಸಿ ಚಾನಲ್ ಕಡೆಯಿಂದ ಸ್ವಾಗತ. ಕೂದಲು ತುಂಬ ಉದುರ್ತಾ ಇದೆಯಾ? ಕೂದಲು ಯಾವುದೇ ಎಣ್ಣೆ ಇಕ್ಕಿದ್ರೂ ಬೆಳೀತಾ ಇಲ್ವಾ? ಆದರೆ ಈ ಎಣ್ಣೆಯನ್ನು ಈ ಎಣ್ಣೆಯಲ್ಲಿ ಕೆಲವು ಹೋಮ್ ರೆಮಿಡಿಯನ್ನು ಮಿಕ್ಸ್ ಮಾಡಿಕೊಂಡು ಯಾವ ಥರ ದಟ್ಟವಾಗಿ ಕೂದಲು ಬೆಳೆಯೋದು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸ್ಕಿಪ್ ಮಾಡ್ದಿರೋ ಕೊನೆ ತನಕ ಈ ವಿಡಿಯೋ ನೋಡಿ ಸ್ನೇಹಿತರೆ. ನೋಡಿ, ಮೊದಲಿಗೆ ಕೊಬ್ಬರಿ ಎಣ್ಣೆ ಐದು ಸ್ಪೂನು, ಎರಡು ಸ್ಪೂನ್ ಹರಳಿ ಎಣ್ಣೆ ತಗೊಂಡು ಮಿಕ್ಸ್ ಮಾಡ್ಕೊಳ್ಬೇಕು ಒಂದು ಬೌಲ್ಗೆ. ಆಮೇಲೆ ನಾಲ್ಕು ರೆಂಬೆ ಕರಿಬೇವು, ಒಂದೂವರೆ ಸ್ಪೂನು ಮೆಂತ್ಯ, ಮೀಡಿಯಮ್ ಸೈಜ್ ಈರುಳ್ಳಿ, ಇವನ್ನ ಮೂರನ್ನ ಮಿಕ್ಸ್ ಮಾಡ್ಕೊಳ್ಬೇಕು ತರಿ ತರಿಯಾಗಿ. ಯಾಕಂದರೆ ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಬಾಯ್ಲ್ ಮಾಡೋದ್ರಿಂದ ಅದು ಚೆನ್ನಾಗಿ ಅದರ ಸಾರಾಂಶ ಎಲ್ಲ ಎಣ್ಣೆಗೆ ಇಳಿಯುತ್ತದೆ ಸ್ನೇಹಿತರೆ. ಇದನ್ನು ವಾರಕ್ಕೆ ಮೂರು ಸಲ ನಾಲ್ಕು ಸಲ ಇಡೋದ್ರಿಂದನೂ ಕೂದಲು ಚೆನ್ನಾಗಿ ರೂಟ್ಸಲ್ಲಿ ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ, ಕೂದಲಲ್ಲಿ ಕೂದಲು ಸಹ ಚೆನ್ನಾಗಿ ಬೆಳೆಯುತ್ತೆ ಸ್ನೇಹಿತರೆ. ಇದು ಫುಲ್ ಗೋಲ್ಡನ್ ಫುಲ್ ಗೋಲ್ಡ್ ಥರ ಬಂದುಬಿಡಬೇಕು. ಆವಾಗ ಇದು ಚೆನ್ನಾಗಿ ಪರ್ಫೆಕ್ಟ್ ಒಂದು ಅದಕ್ಕೆ ಬಂದಿದೆ ಅಂತ ಅರ್ಥ. ಅದನ್ನು ಸೋದಿಸ್ಕೊಂಡ ಸೋದಿಸಿದ ನಂತರ ಅದರ ಮೇಲೆ ಇರುವಂತಹದ್ದು ಗೋಲ್ಡನ್ ಕಲರ್, ಬ್ಲಾಕ್ ಕಲರ್ ಇರುತ್ತೆ, ಅದನ್ನೆಲ್ಲನೂ ಮಿಕ್ಸಿ ಮಾಡಿ ಅದನ್ನು ತಲೆಗೆ ಎಣ್ಣೆ ಥರನೂ ಕೂಡ ಯೂಸ್ ಮಾಡ್ಕೊಬೋದು ಸ್ನೇಹಿತರೆ.
ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿಕೊಂಡು ಬೇಕಾದರೆ ಆರು ತಿಂಗಳಿಗೆ ವರ್ಷಕ್ಕಾಗುವಷ್ಟು ಥರನೂ ಕ್ವಾಂಟಿಟಿ ಮಾಡಿಕೊಂಡು ಯೂಸ್ ಮಾಡ್ಕೊಬೋದು. ನಾನು ಬರೀ ಒಂದು ತಿಂಗಳಿಗೆ ಆಗುವಷ್ಟು ಮಾತ್ರನೇ ಮಾಡ್ಕೊತೀನಿ, ಸ್ಟಾಕ್ ಮಾಡೋಕ್ಕೋಗಲ್ಲ ಸ್ನೇಹಿತರೆ.
ಸ್ನೇಹಿತರೆ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಇದು ನೋಡಿ, ಇವಾಗ ಪರ್ಫೆಕ್ಟ್ ಒಂದು ಅದಕ್ಕೆ ಬಂದಿದೆ. ಈಗ ಈ ಎಣ್ಣೆಯನ್ನು ಫಿಲ್ಟರ್ ಮಾಡ್ಕೊಳೋಣ. ಫಿಲ್ಟರ್ ಮಾಡಿದ ಮೇಲೆ ಅದು ಕಲರ್ ಬಂದುಬಿಟ್ಟು ಫು ಗ್ರೀನ್ ಬಂದುಬಿಡುತ್ತೆ ಸ್ನೇಹಿತರೆ. ಆಗ ಅದು ಪರ್ಫೆಕ್ಟ್ ಅದಕ್ಕೆ ಬಂದಿದೆ ಅಂತ ಸ್ನೇಹಿತರೆ. ಈ ಎಣ್ಣೆ ಸ್ಮೆಲ್ ಆಗಲಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ಬೇಸಿಗೆಯಲ್ಲಿ ಸಹ ತಂಪಾಗಿರುತ್ತೆ, ಯಾವುದೇ ತಲೆನೋವು ಆ ಥರನೂ ಬರಲ್ಲ ಸ್ನೇಹಿತರೆ. ಸ್ನೇಹಿತರೆ, ಇನ್ನೂ ಹೆಚ್ಚಿನ ವೀಡಿಯೋಗಳ ಮಾಹಿತಿ ಬೇಕು ಅಂದರೆ ಕಾಮೆಂಟ್ ಮುಖಾಂತರ ತಿಳಿಸ್ಕೊಡಿ, ನಾನು ವೀಡಿಯೋವನ್ನು ಮಾಡುತ್ತೇನೆ ಸ್ನೇಹಿತರೆ. Thank you.